ಕಾರಲ್ಲಿ ಫೈಲ್ ಇದೆ ತರುಣ್, ತಗೊಂಡ್ ಬರ್ಲಾ?
ಅಲ್ಲಿ ಕಾರ್ ಹತ್ರ ನಡಿ, ಮಾತಾಡಬೇಕು ನಿನ್ನ ಹತ್ರ ಸ್ವಲ್ಪ.
ಸರಿ ಆಯ್ತು ಬಾ. ಏನು ಹೇಳು ತರುಣ್, ಏನು?
ಸಡನ್ ಆಗಿ ಮನೆಗೆ ಬಂದ್ಬಿಟ್ಟಿದ್ಯಾ? ನಾನು ನಿಂಗೆ ಏನು ಹೇಳಿದ್ದೆ? ಹೊರಗಡೆ ಮೀಟ್ ಮಾಡೋಣ ಅಂತ ಹೇಳಿದ್ನೆ ತಾನೇ?
ಅಯ್ಯೋ, ನನ್ನ ಮನೆಗೆ ನಾನು ಬರೋದಕ್ಕೆ ಯಾಕೆ ಯೋಚನೆ ಮಾಡಬೇಕು? ಅಷ್ಟೊಂದು ಭಯನ ನಿನಗೆ ನನ್ನ ಮನೆಗೆ ಬಂದ್ರೆ?
ಹಾಗಲ್ಲ ಗೀತಾ, ಅದು ಏನಂದ್ರೆ.
ನೋಡ್ ತರುಣ್, ಅದು ಇದು ಅಂತ ನನಗೆ ರಾಗ ಹೇಳೋದಕ್ಕೆ ಹೋಗಬೇಡ, ಓಕೆ? ನನಗೆ ನೀನು ನನ್ನ ಪ್ರೀತಿ ಮಾಡೋದು ನಿಜ ಆದ್ರೆ ನನ್ನನ್ನು ಮನೆಗೆ ಕರಿಬೇಕು. ಅವಾಗ ಅವಾಗ ನಾನು ಮನೆಗೆ ಬರ್ತಾ ಇರ್ತೀನಿ ನೋಡು, ಇವಾಗಲೇ ಹೇಳ್ತಾ ಇದ್ದೀನಿ ನಿನಗೆ, ಓಕೆ? ಇದು ನನ್ನ ಮನೆ ಅಂದಮೇಲೆ ನಾನು ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ನನಗೆ ಇಲ್ಲಿ ನೀನು ಯಾವುದೇ ರೀತಿಯಾದ ಬರಬೇಡ ಹೋಗಬೇಡ ಅಂತ ನೀನು ಹೇಳೋ ಅವಶ್ಯಕತೆ ಇರಲ್ಲ, ಓಕೆ?
ಹಾಗಲ್ಲ ಡಿಯರ್, ಅದು ಏನಂದ್ರೆ ಅಮ್ಮ ಸಡನ್ ಆಗಿ ನೀನು ಬಂದ ತಕ್ಷಣ ಏನು ಅಂತ ಅನ್ಕೊಂಡ್ರಲ್ವಾ, ನಂಗೆ ನೀನು ಬರೋದು ಕೂಡ ನೀನು ಫೋನ್ ಮಾಡಿ ಹೇಳೇ ಇಲ್ಲ. ಇಲ್ಲ ಅಂದಿದ್ರೆ ನಾನೊಂದ್ಸಲ ಇನ್ಫಾರ್ಮೇಷನ್ ಮಾಡ್ತಾ ಇದ್ದೀನಿ ನಿನಗೆ ಏನಂತ ಅಂತ ಹೇಳಿ.
ನನ್ನ ಮನೆಗೆ ನಾನು ಬರೋದಕ್ಕೆ ಯಾಕೆ ನಿನಗೆ ಇನ್ಫಾರ್ಮೇಷನ್ ಮಾಡಬೇಕು? ನಿನಗೆ ಹೆಂಡ್ತಿನ ಹಾಗೆ ಮಾಡ್ತಾಳ? ನಿನ್ನ ಮನೆಗೆ ಬರೋದಕ್ಕೆ ನಿನಗೆ ಇನ್ಫಾರ್ಮೇಷನ್ ತೊಗೊಂಡು ನಿನ್ನ ಮನೆಗೆ ಬರ್ತಾಳ?
ಹಾಗಲ್ಲ ಜಾನು, ಅದನ್ನ ಆಯ್ತು ಬಿಡು, ಪರವಾಗಿಲ್ಲ, ಬರಲಿ. ಏನಂತೂ ಏನಾಯ್ತು? ಏನು ಇಷ್ಟು ಅರ್ಜೆಂಟ್ಲೆ ಮನೆಗೆ ಬಂದಿದ್ಯಾ? ಏನು ಹೇಳು.
ಅದು ಏನು ಅಂದರೆ ಈ ವಿಷಯ ಹೇಳಿದ್ರೆ ನೀನು ಫುಲ್ ಖುಷಿ ಆಗಿಬಿಡ್ತೀಯ ಡಾರ್ಲಿಂಗ್.
ಹೌದಾ? ಏನು ಗೀತಾ ಅದು? ಜಲ್ದಿ ಹೇಳು, ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗತ್ತಿಲ್ಲ.
ಅದು ನಮ್ಮಮ್ಮ ಮಡಿಕೇರಿ ಹೋಗೋದಕ್ಕೆ ಒಪ್ಕೊಂಡ್ಬಿಟ್ರು ಮೀಟಿಂಗ್ಗೆ.
Wow, super Janu, I love you so much. ಹಾಗಾದ್ರೆ ನಾವಿಬ್ರು ಕೂಡಿ ಟೂರ್ ಮಾಡೋಣ ಹಾಗಾದ್ರೆ. ಓಕೆ, ಯಾವಾಗ ಹೋಗೋಣ? ನಾಳೆ ಈವ್ನಿಂಗ್ ಹೋಗ್ಬಿಡೋಣವಾ?
ನಾಳೆ ಮಾರ್ನಿಂಗೇ ಹೋಗ್ಬಿಡೋಣ. ಅಂದರೆ ನಾನು ಮಾರ್ನಿಂಗೇ ಅಂತ ಹೇಳಿದ್ದೀನಿ, ಹಾಗಾಗಿ ಮಾರ್ನಿಂಗ್ ಹೋಗ್ಬಿಡೋಣ. ನಾನೆಲ್ಲ ಬ್ಯಾಗ್ ತೊಗೊಂಡು ಬರ್ತೀನಿ. ಆ, ನಾನು ಇದೇ ರೀತಿ ಡ್ರೆಸ್ ಹಾಕೊಳ್ಳೋದು ನೋಡು, ಯಾಕಂದ್ರೆ ಅಲ್ಲೂ ಕೂಡ, ಯಾಕಂದ್ರೆ ಅಮ್ಮ ಫೋಟೋ ಬಿಡು, ವಿಡಿಯೋ ಕಾಲ್ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಕಾಸ್ಟ್ಯೂಮ್ಸ್ ಏನು ಚೇಂಜ್ ಮಾಡಲ್ಲ ನೋಡು, ಇವಾಗಲೇ ನಾನು ಹೇಳ್ತಾ ಇದ್ದೀನಿ ನಾನು.
ಯಾರು ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಮಾಡು ಅಂತ ಹೇಳಿದವರು? ಪರವಾಗಿಲ್ಲ, ನೀನು ಇದೇ ರೀತಿ ಡ್ರೆಸ್ ಹಾಕು. ನನಗೇನು ನೀನು ಬೇರೆ ಥರ ಡ್ರೆಸ್ ಹಾಕೊಂಡು ಬರಬೇಕು ಅಂತೇನಿಲ್ಲ. ನನ್ನ ಜೊತೆ ನೀನು ಬರೋದಕ್ಕೆ ಒಪ್ಕೊಂಡಿಲ್ಲ, ನಾವಿಬ್ರು ಎಂಜಾಯ್ ಮಾಡೋದಕ್ಕೆ ಹೋಗೋದಕ್ಕೆ ನೀನು ಒಪ್ಕೊಂಡಿಲ್ಲ, ನನಗಷ್ಟೇ ಸಾಕು, ನನಗೆ ಅದೇ ಖುಷಿ, ತಡ್ಕೊಳಕ್ಕಾಗ್ತಾ ಇಲ್ಲ. ಈ ಖುಷಿಯಲ್ಲಿ ಒಂದು ಸಾಂಗ್ ಆಡ್ಬಿಡನ್ವಾ?
ಹಲೋ ಹಲೋ, ಸಾಕು ಮಾಡು. ನಾಳೆ ಹೋಗ್ತೀವಲ್ಲ, ಅಲ್ಲಿ ಸಾಂಗ್ ಹಾಡುವಂತೆ. ನಾನು ನೋಡ್ತೀನಿ ಯಾವ ರೀತಿ ನೀನು ಸಾಂಗ್ ಹಾಡ್ತೀಯಾ, ಯಾವ ರೀತಿ ನನ್ನ ಜೊತೆ ಡ್ಯಾನ್ಸ್ ಮಾಡ್ತೀಯಾ ಅಂತ ಹೇಳಿ.
ರಿಯಲಿ? ಇದು ನಿಜಾನಾ? ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ Janu. Really I am so happy in today.
ನಿಜ ಕಣೋ, ನಿಜ. ನಿಜವಾಗ್ಲೂ ನಾವು ಹೋಗ್ತಾ ಇದ್ದೀವಿ. ನಾಳೆ ಮಾರ್ನಿಂಗ್ ಟೆನ್ ಓ ಕ್ಲಾಕಿಗೆ ನಾನು ಬಂದಿರ್ತೀನಿ, ನೀನು ಬಂದ್ಬಿಡು, ಸರಿನಾ?
ಜಾನು, ಮನೆಗೆ ಬಾ, ಮನೆಯಿಂದನೇ ಇಬ್ರು ಸೇರಿ ಹೋಗ್ಬಿಡೋಣ, ಓಕೆನಾ?
ಹೌದಾ, ಆಯ್ತು ಬಿಡು, ನಿಮ್ಮ ಮನೆಗೆ ಬರ್ತೀನಿ, ಇಲ್ಲಿಂದಾನೇ ಇಬ್ರು ಕೂಡ ಹೋಗೋಣ.
ಜೊತೆಯಾಗಿ ಹಿತವಾದೆ
ನಿನ್ನ ಬದುಕಲ್ಲಿನ ಇಂದು ಜೊತೆಯಾದೇನು,
ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆದೆ,
ಸೇರಿ ನೋಡಿದೆ ಎಂದು ಜೊತೆಯಾಗಿರು,
ನಿನ್ನ ಬಿಡಲಾರೆ ನಾನೆಂದಿಗೂ. ಏ ತರುಣ್, ತರುಣ್, ಎಲ್ಲಿ ಕಳೆದೋಗ್ಬಿಟ್ಟಿದ್ಯಾ ತರುಣ್?
ಅಯ್ಯೋ, ಅದು ಕನ್ಸಾ? ನಾನು ನಿಜ ಅನ್ಕೊಂಡ್ಬಿಟ್ಟಿದ್ದೆ ಗೀತಾ. ನಾವಿಬ್ರು ಸೇರಿ ಒಂದು ಡ್ಯುಯೆಟ್ ಹಾಡ್ತಾ ಇದ್ವಿ.
ಹೇಳ್ದೆ ತಾನೇ ನಾಳೆ ಮಾಡೋಣ ಅಂತ ಹೇಳಿ. ಅಂತದೇನಪ್ಪ, ಯಾವ ಸಾಂಗ್ ಡ್ಯೂಯೆಟ್ ಹಾಡ್ತಾ ಇದೆ? ಅದು ಯಾವ ಸಾಂಗು?
ಅದು ಯಾವುದು ಅಂದ್ರೆ ಜೊತೆಯಾಗಿ ಅನ್ನೋ ಸಾಂಗಿಗೆ ನಾನು ಡ್ಯುಯೆಟ್ ಹಾಡ್ತಾ ಇದ್ದೆ. ಇಲ್ಲೇ ನಿಂತಲ್ಲೇ ಇಬ್ರು ಎಷ್ಟು ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ ಗೊತ್ತಾ?
ಹೌದಾ? ಹಾಗಾದ್ರೆ ನಾಳೆ ಅಲ್ಲಿ ನೋಡೋಣ ಯಾವ ರೀತಿ ಮಾಡ್ತೀಯ ಅಂತ ಹೇಳಿ. ಓಕೆ, ನಾನು ಇವಾಗ ಮನೆಗೆ ಹೋಗ್ತೀನಿ. ಮತ್ತೆ ನಾಳೆ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕಲ್ವಾ, ಪ್ಯಾಕ್ ಮಾಡ್ಕೊಂಡು ಬರ್ತೀನಿ. ಓಕೆನಾ? ಬಾಯ್.
ಸರಿ ಆಯ್ತು ಜಾನು, ನನಗಂತೂ ಖುಷಿ ತಡ್ಕೊಳಕ್ಕಾಗ್ತಾ ಇಲ್ಲ. ಆಯ್ತು ಹೋಗಿ ಬಾ, ಬಾಯ್. ನಾನು ಅನ್ಕೊಂಡಿರ್ಲಿಲ್ಲ ಜಾನು ನನ್ನ ಜೊತೆ ಬರ್ತಾಳೆ ಅಂತೇಳಿ. ನನಗೆ ಭಾಳ ಖುಷಿ ಆಗ್ಬಿಡ್ತು ಜಾನು ಬರ್ತಾಳೆ ಅಂತೇಳಿ. ಹೋಗಿ ಅಮ್ಮಗೆ ಹೇಳಬೇಕು ಮತ್ತೆ ನಾಳೆ ಹೋಗ್ತೀವಂತ ಅಲ್ಲಿ. ಇಲ್ಲ ಅಂದ್ರೆ ಅಮ್ಮ ಮತ್ತೆ ಸುಮ್ಮನೆ ಅದಾಯ್ತು ಇದಾಯ್ತು ಅಂತ ಹೇಳಿ ಜಗಳ ಮಾಡಕ್ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅಮ್ಮ, ಅಮ್ಮ ಎಲ್ಲಿದೀಯಮ್ಮ? ಇಲ್ಲೇ ಇದ್ದಲ್ಲ ಅವಾಗಲೇ, ಇವಾಗ ಎಲ್ಲಿಗೋದಿ?
ಬಂದೆ ಬಂದೆ. ಏನ್ ಹೇಳ್ತಾರ, ಏನಾಯ್ತು?
ಏನಿಲ್ಲ ಅಮ್ಮ, ನಾಳೆ ಹೋಗೋದಾಯ್ತು. ನಾಳೆ ಮಾರ್ನಿಂಗ್ ನಾವು ಏನಿಲ್ಲ ಅಂದ್ರೆ ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಹೋಗ್ತೀವಿ. ಆ, ಗೀತಾನು ಇಲ್ಲೇ ಬರ್ತಾಳೆ. ಆ, ಇಬ್ರಿಗೂ ಟಿಫಿನ್ ರೆಡಿ ಮಾಡಿಬಿಡಮ್ಮ.
ನಂಗಾರ ನಾಳೆ ಹೋಗ್ತೀರಿ? ಎಲ್ಲಿ ಮಡಿಕೇರಿಗೆನೋ ಏನ ಮತ್ತೆ ಬೇರೆ ಕಡೆ ಎಲ್ಲಾರ ಮತ್ತೆ ಹೊಂಟಿದ್ದೀರಿ?
ಇಲ್ಲಮ್ಮ, ಮಡಿಕೇರಿ ಒಂದೇ. ಮಡಿಕೇರಿಯಲ್ಲಿ ಒಂದು ಕಂಪ್ನಿಯಲ್ಲಿ ಮೀಟಿಂಗ್ ಇದೆ, ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಡೈರೆಕ್ಟಾಗಿ ಆಫೀಸ್ಗೆ ಹೋಗಿ ಅಲ್ಲಿ ಸರ್ನ ಮೀಟ್ ಮಾಡಿಕೊಂಡು ಮತ್ತೆ ಇಲ್ಲಿ ಮನೆಗೆ ಬಂದ್ಬಿಡ್ತೀವಿ ಅಮ್ಮ.
ಹೌದು, ಮತ್ತೆ ಎಷ್ಟು ದಿನ ಆಗ್ತತಿ?
ಹೇಳಿದೆ ಅಲ್ಲಮ್ಮ, ಎರಡು ದಿನ ಅಷ್ಟೇ ಆಗ್ತತಿ. ಮೂರನೇ ದಿನಕ್ಕಂದ್ರೆ ಇಲ್ಲೇ ಇರ್ತೀವಿ. ನೀನು ಹೇಳಿದಂಗೆ ನಾಲ್ಕನೇ ದಿನಕ್ಕೆ ಹೋಗಿ ಮೀನನ್ ಕರ್ಕೊಂಡು ಬರ್ತೀನಮ್ಮ. ಸರಿ ಆಯ್ತು, ಸರಿನಮ್ಮ?
ಹಾ, ನೆನಪೈತಲ್ಲ, ನಾನು ಎಲ್ಲಿ ಮರ್ತೀನೋ ಅನ್ಕೊಂಡಿದ್ನಿ. ಆಯ್ತು ತಗೋ, ಹೋಗಿ ಬಾ, ಆರಾಮ್ ಹೋಗಿ ಬಾ. ಆ, ಏನಾದ್ರು ಮಾಡಿ ಕಟ್ ಕಳಿಸ್ಬೇಕನ?
ಬೇಡಮ್ಮ, ಏನು ಮಾಡ್ಕಟ್ ಕಳಿಸ್ತೀಯ? ನಾವೇನು ಇದಕ್ಕೆ ಹೊಂಟಿಲ್ಲ ಟೂರ್ಗೆ. ನಾವು ಹೋಗ್ತಾ ಇರೋದು ಪಿಕ್ನಿಕ್ ಹೋಗ್ತಾ ಇಲ್ಲ, ನಾವು ಹೋಗ್ತಾ ಇರೋದು ಮೀಟಿಂಗ್ಗೆ. ಅಲ್ಲೆಲ್ಲ ರೆಡಿ ಇರುತ್ತಮ್ಮ. ಇವಾಗ ನೀವು ಬೆಳಿಗ್ಗೆ ಹೋಗೋದಕ್ಕಷ್ಟೇ ಒಂದು ಟಿಫಿನ್ನ ರೆಡಿ ಮಾಡಿಬಿಡು ಸಾಕು ಅಮ್ಮ.
ಸರಿ ಸರಿ ಆಯ್ತು. ಏನು ಮಾಡ್ಲಿ ಹಂಗಾರೆ? ಟಿಫಿನ್ ಅವಲಕ್ಕಿ ಮಾಡ್ಲೋ, ಏನೋ ಉಪ್ಪಿಟ್ಟು ಮಾಡ್ಲೋ, ಆ, ಏನ ಅನ್ನ ಸಾಂಬಾರು ಈ ರೀತಿ ಏನಾದ್ರು ಮಾಡ್ಲೋ, ಪಲಾವ್ ಗಿಲಾವ್?
ಅಮ್ಮ, ನಾ ಸಿಂಪಲ್ ಆಗಿ ಆ, ದೋಸೆ ಅದು ಏನೋ ನೆನೆ ಹಾಕಿಲ್ವಾ ಅಮ್ಮ?
ಯಪ್ಪ, ನಾ ಯಾವಾಗ ಮಾಡ್ಲಿ? ನೀನು ಹೇಳ್ತಿದ್ರ ಮಾಡ್ತಾಳು. ನಾವೆಲ್ಲ ನೆನೆ ಹಾಕಿ ಮಾಡಿ ಅದನ್ನ ರುಬ್ಬಿ ದೋಸೆ ಎಲ್ಲರಿಗೂ ಹಾಕಿ ಕೊಡೋ ಅಷ್ಟೊತ್ತಿಗೆ ಟೈಮ್ ಆಗ್ತತಿ. ನಾನೇನು ಅದನ್ನೆಲ್ಲ ಪ್ರಿಪೇರ್ ಮಾಡಿಲ್ಲ ತಗೋ.
ಹೌದಮ್ಮ, ದೋಸೆ ಮಾಡಿದ್ರೆ ಚೆನ್ನಾಗಿತ್ತಮ್ಮ. ಅದು ಹಿಟ್ಟು ರೆಡಿ ಇರೋದು ನಾ ತೊಗೊಂಡ್ ಬರ್ತೀನಿ, ಹಾಕಿ ಅಮ್ಮ.
ಹೌದು, ಆಯ್ತು ಸರಿ ಇದ್ರೆ ಸರಿ. ಹಿಟ್ಟನ್ನು ರೆಡಿನೂ ಮಾಡಿಟ್ಟಿರ್ತಾರ ಅದನ್ನ ಎಲ್ಲ ರುಬ್ಬಿ ಮಿಕ್ಸ್ ಮಾಡಿ ಮಾಡಿದ್ರೆ ಚಲೋ ಆಯ್ತು ನೋಡಪ್ಪ. ತಗೊಂಬ ಹಂಗಾರ, ಹಾಕಿ ಕೊಡೋದಾದ್ರೆ ನಾನು ಹಾಕಿ ಕೊಟ್ಬಿಡ್ತೇನೆ ಆ ಕಡೆ.
ಸರಿ ಆಯ್ತು ಅಮ್ಮ, ಇವಾಗ ಬರುವಾಗ ಸಾಯಂಕಾಲ ತೊಗೊಂಡ್ ಬರ್ತೀನಿ. ನೀನು ನಾಳೆ ಬೆಳಿಗ್ಗೆ ಅದನ್ನೇ ಮಾಡಿಬಿಡಮ್ಮ.
ಸರಿ ಸರಿ ಆಯ್ತು ತಗೋ, ಹೋಗಿ ತೊಗೊಂಡ್ ಬಾ, ನಾನು ಮಾಡ್ತೇನೆ. ಆಯ್ತು ಹಂಗಾರ ಮೂರು ದಿನ ಆದ್ಮೇಲೆ ನೋಡ್ದೆ, ನಾಲ್ಕನೇ ದಿನಕ್ಕೆ ಮೀನಾನ್ ಕರ್ಕೊಂಬರಕ್ ಹೋಗ್ಬೇಕು. ನಾನು ಆಯ್ತು ಅವ್ರಿಗೆ ಫೋನ್ ಮಾಡಿ ಹೇಳ್ತೇನೆ.
ಶುಕ್ರವಾರ ದಿನ ಬರ್ತಾರ ನೋಡ್ರಿ ಅಂತ ಹೇಳಿ, ಸರಿನಾ?
ಆಯಿತು ಅಮ್ಮ, ಫೋನ್ ಮಾಡಿ ಹೇಳು, ಹೋಗಿ ಬರ್ತೀನಿ ನಾನು.
ಹ್ಞೂ ಸರಿ ಆಯ್ತು ತಗೋ ಹಂಗಾರ.
ಏನಾಯ್ತು, ಏನ್ ಮಾಡತ್ತಾರ ಇಬ್ರು? ಏನೋ ಮಾತಾಡತಾರಲ್ಲ.
ಏನಿಲ್ಲಪ್ಪ, ಅದೇ ನಾಳೆ ನಾನು ಮಡಿಕೇರಿಗೆ ಹೋಗೋದು ಹೇಳಿದ್ನಲ್ಲ ಮೀಟಿಂಗ್ ಸಲುವಾಗಿ, ನಾಳೆ ಹೊಂಟಿದ್ನಿ. ಅದನ್ನ ಹೇಳತ್ತೀನಿ ಅಮ್ಮಾಗ ಬ್ರೇಕ್ಫಾಸ್ಟ್ ಏನಾದರೂ ರೆಡಿ ಮಾಡಿಬಿಡಮ್ಮ ಅಂತೇಳಿ.
ಹೌದು, ಆಯ್ತು ತಗೋ. ಏನ್ ಮಾಡ್ತಾಳಂತ ಬ್ರೇಕ್ಫಾಸ್ಟ?
ಅದು ಹಿಟ್ಟು ರೆಡಿ ಇರೋದು ಸಿಗ್ತತಪ್ಪ, ಅದನ್ನ ತೊಗೊಂಡ್ ಬರ್ತೀನಿ ಅಂತ ಹೇಳಿದ ಅಮ್ಮಾಗ. ಅದನ್ನ ಮಾಡ್ಕೊಡ್ತಾರಂತ ದೋಸೆ. ಭಾಳ ದಿನ ಆಯ್ತಲ್ಲ ಇವಾಗ ತಿಂದೇ ಇಲ್ಲ. ಅವಾಗ ಮೀನಾ ಇದ್ದಾಗ ಎರಡು ಸರಿ ಮಾರ್ಕೊಟ್ಟಿದ್ಲಷ್ಟೇ, ಈಗ ಅಮ್ಮ ಮಾಡೇ ಇಲ್ಲ. ಅದಕ್ಕೆ ಕೇಳಿನಿ, ಎಲ್ಲಿ ನಾನು ಮಾಡಲಿ ಅಪ್ಪ, ಒಬ್ಬಗ ಆಗಂಗಿಲ್ಲ ಅಂತಂದ್ರು. ಅದಕ್ಕೆ ರೆಡಿ ಇರೋದ ತೊಗೊಂಬರ್ತೀನಮ್ಮ, ಹಾಕಿ ಕೊಟ್ಬಿಡು ಅಂತ ಹೇಳಿನಪ್ಪ.
ಹೌದು, ಚಲೋ ಆಯ್ತು ತಗೋ. ನಾನು ತಿಂದಿಲ್ಲ, ನಂಗೂ ದೋಸೆ ತಿನ್ನೋಂಗಾಗಿತ್ತು. ಚಲೋ ಆಯ್ತು, ಹೋಗಿ ತಗೊಂಡ್ ಬಾ.
ಏನು ದಾಸಿ ಹುಚ್ಚ ಅಷ್ಟು ಹಿಡಿದು ಬಿಟ್ಟತಿ ಇಬ್ರಿಗೂ. ಅಪ್ಪ ಮಗ ದಾಸಿ ದಾಸಿ ಅಂತಾರ ನೋಡ್ ಬರ್ರಿ ಯಾವಾಗ ನೋಡ್ತಿ ಯಾವಾಗ. ನಾಳೆ ಮೀನಾ ಬಂದ್ಮೇಲೆ ಮಾಡ್ಕೊಡಂತ ಹೇಳ್ದಂತ ತಗೋ, ಮಾಡ್ಕೊಡ್ತಾಳೋ ತಿನ್ರಿ ಇಷ್ಟು ತಿಂತಾರೆ, ನಾನು ನೋಡ್ತೇನೆ.
ಸರಿ ಸರಿ ಆಯಿತು ಅಮ್ಮ, ನಾನು ಹೋಗಿ ಬರ್ತೀನಿ.
ಸರಿ ಆಯ್ತು, ಹೋಗಿ ಬರೋವಪ್ಪ ನೀನು. ಆಕೆ ಹಂಗ ಬೀಗರಿಗೆ ಫೋನ್ ಮಾಡಿದ್ದೆ ಇಲ್ಲ?
ಇಲ್ಲ ರೀ, ಇವಾಗ ಮಾಡ್ತೀನಿ. ಇವಾಗ ಮಾಡಿ ಹೇಳ್ತೇನೆ ಅವ್ರಿಗೆ, ಶುಕ್ರವಾರ ದಿನ ಬರ್ತಾನೋ ತರುಣ್ ಅಂತೇಳಿ.
ಈ ಅಮ್ಮರ ಬರೀ ಮೀನಾನ್ ಯಾವಾಗ ಕರ್ಕೊಂಬರ್ಲಿ ಅನ್ನೋದ್ರಾಗ ಕಾಯ್ತಾ ಇರ್ತಾಳ ನೋಡು. ಈಕಿನ ಕರ್ಕೊಂಬರದ್ರೆ ನಡೆಯಂಗಿಲ್ಲ. ಇನ್ನೊಂದ್ ಎರಡು ದಿನ ಬಿಟ್ರೆ ಅಲ್ಲಿ ಏನಾಗ್ತತಿ? ಸುಮ್ಮನೆ ಅಂತ ಎಲ್ಲಿ ತಿಂತಾಳೆ ಈ ಅಮ್ಮ.
ಹಾಂ ರೀ, ಆಯ್ತು ರೀ.